ನಮಸ್ಕಾರ ಸ್ನೇಹಿತರೆ, ಸೆಪ್ಟೆಂಬರ್ 3 ಭಯಂಕರ ಅಮಾವಾಸ್ಯೆ. ಈ ಅಮಾವಾಸ್ಯೆ ಮುಗಿದ ನಂತರದ 26 ವರ್ಷಗಳು ಈ 8 ರಾಶಿಯವರಿಗೆ ಸಿಕ್ಕಾಪಟ್ಟೆ ಧನಲಾಭವಾಗೋದ್ರ ಜೊತೆಗೆ ಶನಿದೇವರ ಕೃಪೆಯಿಂದಾಗಿ ರಾಜಯೋಗ ಜೊತೆಗೆ ಹಣವೋ ಹಣ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಒಂದು ಲೈಕ್ ಕೊಟ್ಟು.
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಸೆಪ್ಟೆಂಬರ್ 3ನೇ ತಾರೀಕು ಭಯಂಕರವಾದಂತಹ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಮುಗಿದ ನಂತರದ ವರ್ಷಗಳು ಏನಿದೆ, ಸಿಕ್ಕಾಪಟ್ಟೆ ಧನಲಾಭದ ಜೊತೆಗೆ ಹಣವೋ ಹಣ. ಈ 8 ರಾಶಿಯವರಿಗೆ ಮುಂದಿನ 26 ವರ್ಷ ರಾಜಯೋಗ ಇರುತ್ತಂತೆ. ಶನಿದೇವರ ಕೃಪಕಟಾಕ್ಷ ಇವರ ಮೇಲೆ ಇರೋದ್ರಿಂದ ಇವರಿಗೆ ಅಭಿವೃದ್ಧಿಯ ಜೊತೆಗೆ ಎಲ್ಲ ವ್ಯವಹಾರಗಳಲ್ಲೂ ಕೂಡ ಸಾಕಷ್ಟು ಲಾಭವನ್ನ ಕಾಣ್ತಾರೆ. ಕುಲದೇವರ ದರ್ಶನದಿಂದ ಇವರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಸಾಧಿಸೋದ್ರ ಜೊತೆಗೆ ಸಗಟು ವ್ಯಾಪಾರಿಗಳಿಗೆ ಹೇರಳ ವ್ಯಾಪಾರ ಇರುತ್ತೆ. ಹಣದ ಪರಿಸ್ಥಿತಿ ಸುಧಾರಿಸಿ ಮನಸ್ಸಿಗೆ ನೆಮ್ಮದಿ ಅನ್ನೋದು ಉಂಟಾಗುತ್ತೆ. ವಿದ್ಯಾರ್ಥಿಗಳ ಪರಿಶ್ರಮಕ್ಕೆ ತಕ್ಕ ಫಲ ಸಿಗದಿದ್ದಲ್ಲಿ ದುಡುಕು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಪ್ರಯತ್ನವನ್ನ ಮುಂದುವರಿಸಿದ್ರೆ ಖಂಡಿತವಾಗಿಯೂ ಕೂಡ ನೀವು ಉತ್ತಮ ಫಲಿತಾಂಶವನ್ನ ಪಡೆದುಕೊಳ್ತೀರಾ. ಸಂಶೋಧನೆಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಉತ್ತಮ ಆದಾಯದ ಜೊತೆಗೆ ಫಲಿತಾಂಶ ಸಿಗುತ್ತೆ. ಇನ್ನು ನೀವು ಸಾಕಷ್ಟು ಜವಾಬ್ದಾರಿಯನ್ನ ಪಡೆದುಕೊಳ್ತೀರಾ. ಇದರಿಂದ ಕೆಲಸದ ಒತ್ತಡ ಹೆಚ್ಚಿದ್ರೂ ಕೂಡ ನೀವು ಉತ್ತಮ ಮಾರ್ಗಗಳ ಮೂಲಕ ಎಲ್ಲವನ್ನ ಕೂಡ ನಿಭಾಯಿಸ್ಕೊಂಡು ಹೋಗ್ತೀರಾ ಅಂತ ಹೇಳಲಾಗ್ತಿದೆ. ದೈಹಿಕ ಮತ್ತು ಆರ್ಥಿಕ ಶಕ್ತಿಯನ್ನ ವ್ಯಯಿಸದೆ ಸಮಯಕ್ಕಾಗಿ ಕಾದು ಸಿಕ್ಕ ಸಮಯದಲ್ಲಿ ನೀವು ಕಾರ್ಯವೆಸಗುವಂತಹ ಚಾಣಾಕ್ಷತನ ಬುದ್ಧಿಯನ್ನ ಹೊಂದಿರೋದ್ರಿಂದ ನಿಮ್ಮ ನಿರ್ಧಾರದಲ್ಲಿ ಯಾವುದೇ ಆತುರಗಳು ಇರೋದಿಲ್ಲ. ಹೀಗಾಗಿ ಉಳಿಸಿಕೊಂಡಿದ್ದಂತಹ ಕೆಲಸಗಳನ್ನ ಮುಂದೂಡೋದು ಒಳ್ಳೆಯದಲ್ಲ. ಸಮಯ ಸಿಕ್ಕಾಗ ಆ ಕೆಲಸಗಳನ್ನ ಮಾಡಿ ಮುಗಿಸಿ. ಇನ್ನು ಧೈರ್ಯ ಯಾವಾಗಲೂ ನಿಮ್ಮ ಜೊತೆಯೇ ಇರೋದ್ರ ಜೊತೆಗೆ ನೂತನ ಸ್ಥಳದಲ್ಲಿ ಗೆಳೆಯರು ನಿಮ್ಮನ್ನೇ ಹುಡುಕಿಕೊಂಡು ಬರ್ತಾರೆ. ನಿಮಗೆ ಹೊಸ ಗೆಳೆಯರ ಪರಿಚಯವಾಗುತ್ತೆ. ಇದರಿಂದ ನಿಮಗೆ ಸಾಕಷ್ಟು ಲಾಭ ಇದೆ. ಭವಿಷ್ಯದಲ್ಲಿ ಅವರಿಂದ ನಿಮಗೆ ಸಾಕಷ್ಟು ಅನುಕೂಲಕರ ವಾತಾವರಣ ನಿರ್ಮಾಣವಾಗುತ್ತೆ. ಸರ್ಕಾರಿ ಕೆಲಸಗಳು ಗುತ್ತಿಗೆಯಾಗಿ ಲಭಿಸೋದ್ರ ಜೊತೆಗೆ ಲಾಭದಾಯಕವಾಗಿರುತ್ತೆ. ಕೃಷಿ ಉತ್ಪನ್ನದ ವ್ಯವಹಾರಿಗಳಿಗೆ ಶುಭ ದಿನ ಅಂತ ಹೇಳಲಾಗ್ತಾ ಇದ್ದು, ಪಾಲುದಾರಿಕೆಯಲ್ಲಿ ಅತ್ಯಧಿಕ ಲಾಭವನ್ನು ನೀವು ನಿರೀಕ್ಷೆ ಮಾಡಬಹುದು. ಮನೆಯಲ್ಲಿ ಹಲವು ಜನಗಳ ಆಕಾಂಕ್ಷೆಗಳನ್ನು ಪೂರೈಸಬೇಕಾದ್ರೂ ಕೂಡ ನೆಮ್ಮದಿಯ ವಿಷಯ ಏನಪ್ಪಾ ಅಂತ ಅಂದ್ರೆ ನಿಮ್ಮ ಖರ್ಚಿಗೆ ತಕ್ಕಂತೆ ಧನಾಗಮನ ಆಗ್ತಾ ಇರುತ್ತೆ. ಹೀಗಾಗಿ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಧನ ಸಂಪಾದನೆ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇನ್ನು ಕಾರ್ಯಕ್ಷೇತ್ರದಲ್ಲಿಲ್ಲ ಕೆಲಸಗಳನ್ನ ಎಲ್ಲರೂ ಕೂಡ ಶ್ಲಾಘಿಸುವಂತೆ ಮಾಡಿ ನೀವು ಮುಗಿಸ್ತೀರಾ. ಇದರಿಂದ ಸಮಾಜದಲ್ಲಿ ನೀವು ಉನ್ನತ ವ್ಯಕ್ತಿಗಳಾಗಿ ಬೆಳಿತೀರಾ. ನವದಂಪತಿಗಳಿಗೆ ದೀರ್ಘ ಪ್ರಯಾಣದ ಅನುಭವ ಉಂಟಾಗುತ್ತೆ. ಈ ದೀರ್ಘ ಪ್ರಯಾಣದ ನಂತರ ನೀವು ಸಾಕಷ್ಟು ಮನೋಲ್ಲಾಸವನ್ನ ಪಡೆದುಕೊಳ್ತೀರಾ. ಆರ್ಥಿಕ ನಿರ್ವಹಣೆಗೆ ಹೆಚ್ಚು ಖರ್ಚನ್ನ ಮಾಡಿದ್ರೂ ಕೂಡ ವಿಶೇಷವಾಗಿ ನಿಮಗೆ ಲಾಭ ಅನ್ನೋದು ಹೆಚ್ಚಿಗೆ ಇರುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದರೆ, ಕುಂಭ ರಾಶಿ, ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಕೊನೆಯದಾಗಿ ವೃಷಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಶನಿದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.